ಸ್ನೇಹಿತರೆ, ನೀವೇನಾದರೂ R R B D group, S S C, M T S, ಇನ್ಯಾವುದೇ ಪೊಲೀಸ್ ಪರೀಕ್ಷೆ, ಇನ್ಯಾವುದೋ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪರೀಕ್ಷೆಗೆ ಸಂಬಂಧಿಸಿ ತಯಾರಿ ನಡೆಸಿದ ಪ್ರತಿಯೊಬ್ಬರೂ ಕೂಡ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಸ್ನೇಹಿತರೆ, ಇದರಲ್ಲಿ ಪ್ರತಿನಿತ್ಯ ಜಾಬ್ ಅಪ್ಡೇಟ್ ಮತ್ತು ನಿಮಗೆ ಉಪಯುಕ್ತವಾಗುವ ನೋಟ್ಸನ್ನು ನೀಡಲಾಗ್ತದೆ. ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಏನು ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳೈತಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕೋರ್ಟಲ್ಲಿ ಕೇಸಾಗಿತ್ತು. ಆ ಕೋರ್ಟ್ ಕೇಸ್ಗೆ ಸಂಬಂಧಿಸಿದಂತೆ ಇವತ್ತು ವಿಚಾರಣೆ ನಡೆಯಲಿದೆ. ಹಾಗಿದ್ದರೆ ಈ ವಿಚಾರಣೆಯಲ್ಲಿ ಏನೆಲ್ಲ ವಿಚಾರಣೆ ಮಾಡ್ತಾರ, ಯಾರಿಗೆ ಜಯ ಸಿಗುವ ಸಾಧ್ಯತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದಿಂದ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದಾರೆ, ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಎನ್ ಟಿ ಪಿ ಸಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದಾರೆ, ಈ ನೋಟ್ಸು ತುಂಬ ಉಪಯುಕ್ತ ಇದೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆ ಆಗಿರ್ಬೋದು, mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸು, ಇದ್ರ ಜೊತೆಗೆ ಸೈನ್ಸ್ ನೋಟ್ಸ್, ಈ ಎಲ್ಲ ನೋಟ್ಸ್ ಸೇರಿ ಕೇವಲ ಎರಡು ನೂರು ರೂಪಾಯಿಗಾಗಿ ನಮ್ಮ ಚಾನಲ್ ವೀಕ್ಷಕರಿಗಾಗಿ ನೀಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಹಾಗಿದ್ರೆ ಏನಿದು ಕೋರ್ಟ್ ಕೇಸು, ಯಾವ ಕಾರಣಕ್ಕಾಗಿ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಕೇಸನ್ನು ಹಾಕಿದಾರಂತ ನೋಡಿದ್ರೆ ಸ್ನೇಹಿತರೆ, ಮೊದಲಿಗೆ ಏನು ಆರ್ ಆರ್ ಬಿಯಲ್ಲಿ R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಯನ್ನು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಒಮ್ಮೆ ಮಾಡಿದರೆ ಅವಾಗ ಏನು ಹೇಳಿದ್ರಪ್ಪ ಅಂದ್ರೆ, ಇನ್ನು ಮುಂದೆ ನಡೆಯುವ ಏನು ಪರೀಕ್ಷೆಗಳೇನಿರ್ತಲ್ಲ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಇಲ್ಲಿ ಆಯ್ಕೆ ಮಾಡಿಕೊಳ್ಳೋ ಅಭ್ಯರ್ಥಿಗಳು ಎಲ್ಲರನ್ನೂ ಕೂಡ ನಾವು I T I ಪಾಸಾದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಳ್ತೀವಿ ಅನ್ನೋ ಅಂದಿದ್ರು. ಇದು ಅಫಿಷಿಯಲ್ ಆಗಿ ಆರ್ ಆರ್ ಬಿ ಇಲಾಖೆಯಂತ್ರನ ಬಂದಿತ್ತು ರೀ. ಅದಕ್ಕಾಗಿ ಸಾಕಷ್ಟು ಎರಡು ಸಾವಿರ ಹತ್ತೊಂಬತ್ತರ ನಂತರ ಅಭ್ಯರ್ಥಿಗಳು ಏನೋ ಸ್ಟೂಡೆಂಟ್ಸ್ ಇದ್ರಲ್ಲ, ಎಲ್ಲರೂ ಕೂಡ I T ಐನ ಅಡ್ಮಿಷನ್ ಮಾಡಿಸ್ಬಿಟ್ರಿ. ಅದಾದ ಮೇಲೆ ಕೊರೋನಾ ಬಂದು, ಕೊರೋನಾ ಬಂದ ನಂತರ ಯಾವುದೇ ನೇಮಕಾತಿ ಆಗಲಿಲ್ಲ. ಆದರೆ ಈಗ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ನೇಮಕಾತಿ ಆಯ್ತಲ್ಲ, ಈ ನೇಮಕಾತಿಯಲ್ಲಿ ಆರ್ ಆರ್ ಬಿ ಇಲಾಖೆದವರು I T I ಮೇಲೆ ನೇಮಕಾತಿ ಮಾಡಲಿಲ್ಲ, ಕೇವಲ ಎಸ್ ಎಸ್ ಎಲ್ ಸಿ ಮೇಲೆ ನೇಮಕಾತಿ ಮಾಡಿದರು. I T ಐದಲ್ಲಿ ಸ್ವಲ್ಪ ಪೋಸ್ಟ್ ಕೊಟ್ಟಿದ್ದಾರೆ, ಕೇವಲ ಅಪ್ರೆಂಟಿಸನ್ನು ಮಾಡಿದ ಅಭ್ಯರ್ಥಿಗಳಿಗೆ ಮಾತ್ರ ಪೋಸ್ಟನ್ನು ಕೊಟ್ಟರು. ಇಲ್ಲಿ I T I ಪಾಸಾದ ಅಭ್ಯರ್ಥಿಗಳಿಗೆ ಅಂತ ಹೇಳಿ ಒಂದಿಷ್ಟು ಪೋಸ್ಟ್ಗಳನ್ನ ಇಡಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಇಟ್ಟಿಲ್ಲ. ಅದಕ್ಕಾಗಿ ಆರ್ ಆರ್ ಬಿ ಇಲಾಖೆಯ ಮೇಲೆ I T I ಪಾಸಾದ ಅಭ್ಯರ್ಥಿಗಳು ಕೇಸನ್ನು ಹಾಕ್ಯಾರಿ. ನೀವು ಮೊದಲೇ ನುಡಿದಂತೆ ನಡೆಯಬೇಕು, ಅದ್ರ ಜೊತೆಗೆ ನಮಗೆ I T I ಅಭ್ಯರ್ಥಿಗಳಿಗಂತನ ಒಂದಿಷ್ಟು ಪೋಸ್ಟ್ಗಳನ್ನ ಮೀಸಲಿಡಬೇಕು. ಯಾಕಂದರೆ ಇಲ್ಲಿ ಎಸ್ ಎಸ್ ಎಲ್ ಸಿ ಓದಿದವ್ರದ್ದು I T I ಓದೋರಿಗೆ ಎಲ್ಲರಿಗೂ ಕೂಡ ಒಂದೇ ರೀತಿಯಲ್ಲಿ ಇಟ್ಬಿಟ್ಟಿದ್ದಾರೆ. ಕೇವಲ ಅಪ್ರೆಂಟಿಸನ್ನು ಮಾಡಿದವರಿಗೆ ಮಾತ್ರ ಸ್ವಲ್ಪ ಅವರಿಗೆ ಅಂತೇಳಿ ಒಂದಿಷ್ಟು ಹುದ್ದೆಗಳನ್ನ ಬೇರೆ ಇಟ್ಟಿದ್ದಾರೆ. ಅದೇ ರೀತಿ ನಮಗೂ ಕೂಡ ಒಂದಿಷ್ಟು ಬೇರೆ ಹುದ್ದೆಗಳನ್ನು, ಅಂದರೆ ಇಲ್ಲಿ ಟೆಕ್ನಿಷಿಯನ್ ಪೋಸ್ಟ್ ಅತಿ ಏನದಾವಲ್ಲ ಅಂಥ ಹುದ್ದೆಗಳನ್ನಾದರೂ ಕೂಡ ನಮಗಾಗಿ ಅಂತೇಳಿ ಮೀಸಲಿಡಬೇಕಂತೇಳಿ ಅವರು ಕೇಸ್ ಹಾಕಿದ್ದಾರೆ. ಇಲ್ಲಪ್ಪ ಅಂದ್ರೆ ಒಟ್ಟು ಹುದ್ದೆಗಳನ್ನ ಇವನ್ನ ರದ್ದು ಮಾಡಿರಿ, ರದ್ದು ಮಾಡಿ ಹೊಸ ನೇಮಕಾತಿ ಮಾಡಿ ಕೇವಲ I T I ಪಾಸಾದ ಅಭ್ಯರ್ಥಿಗಳಿಗೆ ಈ ನೇಮಕಾತಿಯನ್ನು ಮಾಡಬೇಕಂತ ಅವರು ಕೇಸ್ ಹಾಕಿದ್ದಾರೆ. ಈ ಕೇಸಿಗೆ ಸಂಬಂಧಿಸಿದಂತೆ ನಿಮ್ಮದು ತೀರ್ಪು ಬಂದು ಮೇದಾಗ ಬರಬೇಕಿತ್ತು ರೀ, ಕಾರಣಾಂತರಗಳಿಂದ ಅದು ಪೋಸ್ಟ್ಪೋಂಡ್ ಆಯಿತು. ಕಾರಣ ಇಷ್ಟೇ, ನ್ಯಾಯಾಧೀಶರು ಚೇಂಜ್ ಆದ ಕಾರಣಕ್ಕಾಗಿ ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಆರ್ ಆರ್ ಬಿ ಇಲಾಖೆದವರು ಕೋರ್ಟಿಗೆ ಒಪ್ಪಿಸ ಒಪ್ಪಿಸಿ ಅದನ್ನೆಲ್ಲ ಚೆಕ್ ಮಾಡೋವರೆಗೂ ಕೂಡ ಅವರು ನ್ಯಾಯಾಧೀಶರು ಟೈಮನ್ನು ತೆಗೆದುಕೊಂಡಿದ್ದರು. ಅದಕ್ಕೆ ಸಂಬಂಧಿಸಿದಂತೆ ಜುಲೈ ಇಪ್ಪತ್ತಾರರಿಂದ ಅದಕ್ಕೆ ಒಂದು ಕೋರ್ಟ್ ಕೇಸ್ಗೆ ಸಂಬಂಧಿಸಿದಂತೆ ವಿಚಾರಣೆ ನಡೆಯುತ್ತಿತ್ತು. ಅದಕ್ಕೆ ಇವತ್ತು ವಿಚಾರಣೆ ಕೂಡ ನಡೆಯಲಿದೆ. ಹಾಗಿದ್ರೆ ಯಾರಿಗೆ ಇವತ್ತು ಜಯ ಸಿಗಲಿದೆ ಅಂತ ಸಾಕಷ್ಟು ಅಭ್ಯರ್ಥಿಗಳಿಗೆ ಗೊಂದಲ ಐತಿ. ಸ್ನೇಹಿತರಿಗೆ ಆಲ್ರೆಡಿ ಒಂದು ಕೋಟಿಗಿಂತ ಹೆಚ್ಚಿನ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದಾರ. ಅದರಲ್ಲೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇರೋದು ಎಸ್ ಎಸ್ ಎಲ್ ಸಿ ಅಭ್ಯರ್ಥಿಗಳು. ಅದಕ್ಕಾಗಿ ಈ ಸಾರಿ ಏನಾದರೂ ಅವರು I T I ಪರವಾಗಿ ಏನಾದರೂ ವಾದವನ್ನು ಮಾಡಿ ಸರಿಯಾಗಿ ಎಸ್ ಎಸ್ ಅವ್ರಿಗೆ ಸಿಕ್ತಪ್ಪ ಅಂದ್ರೆ ವಾಪಸ್ ಎಸ್ ಎಸ್ ಎಲ್ ಸಿ ಅಭ್ಯರ್ಥಿಗಳು ಮತ್ತೆ ಕೇಸ್ ಹಾಕ್ತಾರೆ. ಅದಕ್ಕಾಗಿ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಇತ್ತಾಗ ಇಬ್ಬರಿಗೂ ಲಾಸ್ ಆಗಿರಬಾರ್ದು. I T I ಪಾಸಾದ ಅಭ್ಯರ್ಥಿಗಳು ಎಸ್ ಎಸ್ ಎಲ್ ಸಿ ಅಂತೂ ಪಾಸ್ ಆಗೇ ಇರ್ತಾರೆ, but S S L C ಪಾಸಾದ ಎಲ್ಲ ಅಭ್ಯರ್ಥಿಗಳು I T ಐನ ಪಾಸ್ ಆಗಿರಂಗಿಲ್ಲ. ಅದಕ್ಕಾಗಿ ಅವರು ಈ ಸಾರಿ ಒಂದು ಸಾರಿ ಏನು ಮಾಡ್ತಾರಪ್ಪ ಅಂದ್ರೆ ಈಗೇನು ನೇಮಕಾತಿ ನಡೆದಿದೆ ಅಲ್ಲ, ಎಸ್ ಎಸ್ ಎಲ್ ಸಿ ಮೇಲೆ ಏನು ನಡೆದೈತಲ್ಲ, ಇದೇ ನೇಮಕಾತಿಯನ್ನು ಮುಂದುವರಿಸ್ತಾರ. ಮುಂದುವರಿಸಿ ಎಕ್ಸಾಮನ್ನು ನಡೆಸ್ತಾರೆ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಏನು ನೇಮಕಾತಿ ಆಗ್ತಲ್ಲ, ಆ ನೇಮಕಾತಿಗೆ ಸಂಬಂಧಿಸಿದಂತೆ I T I ಅಭ್ಯರ್ಥಿಗಳಿಗೆ ಒಂದಿಷ್ಟು ಪೋಸ್ಟ್ಗಳನ್ನಾಗಲಿ ಅಥವಾ ಈ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದ ಎಲ್ಲ ಹುದ್ದೆಗಳನ್ನಾದರೂ ಕೂಡ I T I ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ನೀಡುವ ಸಾಧ್ಯತೆ ಐತ್ರಿ. ಸ್ನೇಹಿತರೆ, ಜಡ್ಜ್ಮೆಂಟನ್ನು ಹೆಂಗೆ ಕೊಡ್ತಾರಪ್ಪ ಅಂದ್ರೆ ಇಲ್ಲಿ I T I ಹುಡುಗರಿಗೆ ಮೋಸ ಆಗಿರ್ಬಾರ್ದು, ಎಸ್ ಎಸ್ ಎಲ್ ಸಿ ಹುಡುಗರಿಗೆ ಮೋಸ ಆಗಿರ್ಬಾರ್ದು, ಆ ರೀತಿ ಜಡ್ಜ್ಮೆಂಟ್ ಬರುವ ಸಾಧ್ಯತೆ ಐತ್ರಿ. ಹೆಂಗಪ್ಪ ಅಂದ್ರೆ ಈ ಸಾರಿ ಎಸ್ ಎಸ್ ಎಲ್ ಸಿ ಪಾಸಾದ ಅಭ್ಯರ್ಥಿಗಳ ಮೇಲೆ ಎಕ್ಸಾಮನ್ನು ನಡೆಸಿ ನೆಕ್ಸ್ಟ್ ಟೈಮ್ ನೇಮಕಾತಿ ಆದಾಗ I T ಐಗೆ ಅಂತೇಳಿ ಮೀಸಲಾತಿ ಕೊಡುವ ಸಾಧ್ಯತೆ ಐತ್ರಿ. ಅದೇನೇ ಆಗಲಿ ಸ್ನೇಹಿತರೆ, ಎಲ್ಲರಿಗೂ ಕೂಡ ಈಗ ಬರುವ ತೀರ್ಪು ಸದುಪಯೋಗ ಆಗ್ಬೇಕ್ರಿ. ಯಾಕಂದರೆ ಎಷ್ಟೋ I T I ಅಭ್ಯರ್ಥಿ ಮತ್ತು ಟೆಂತ್ ಅಭ್ಯರ್ಥಿ ಇಬ್ಬರು ಕೂಡ ಸ್ಟಡಿ ಮಾಡಿದ್ದಾರೆ. ಅದಕ್ಕಾಗಿ ಈ ನೇಮಕಾತಿ ಏನಿದೆಯಲ್ಲ S S L C ಮೇಲೆ ಮುಂದುವರಿಸಬೇಕು. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಏನು ಇವತ್ತು ಮಧ್ಯಾಹ್ನದ ನಂತರ ಕೋರ್ಟ್ ಅಪ್ಡೇಟ್ ಕೂಡ ಬರ್ತದೆ ರೀ, ಏನೇನಾಗಿದೆ ಏನೇನಾಗಿಲ್ಲ ಅಂತೇಳಿ. ಆದರೆ ಬಟ್ ಒಂದ ಇವ ಇವತ್ತೊಂದೇ ದಿನದಲ್ಲಿ ನಿಮ್ಗೆ ಅಂತಿಮ ತೀರ್ಪು ಬರೋದಿಲ್ಲ. ಒಂದೆರಡು ಅಂತಿಮ ಒಂದೆರಡು ಹೈರಿಂಗ್ ಡೇಟನ್ನು ಕೊಡ್ತಾರೆ, ಮತ್ತೆ ವಿಚಾರಣೆ ಮುಂದಕ್ಕೆ ಮುಂದಕ್ಕೆ ಹಾಕಿ ಒಂದು ಹದಿನೈದು ಇಪ್ಪತ್ತು ದಿವಸ ಮಾಡ್ತಾರೆ ರೀ. ತಿಳಿತಲ್ಲ ಸ್ನೇಹಿತರೆ? ಅದೇನಾಗಲಿ ಇವತ್ತು ಮಧ್ಯಾಹ್ನದ ನಂತರ ಅಂತಿಮ ತೀರ್ಪು ಏನೇನು ಬರುತ್ತೆ ಅಂತೇಳಿ ನಮ್ಮ ಚಾನಲ್ ಮೂಲಕ ವಿಡಿಯೋ ಮಾಡಿ ತಿಳಿಸ್ತೀವಿ. ಯಾರ್ಯಾರೆಲ್ಲೂ ನಮ್ಮ ಟೆಲಿಗ್ರಾಮ್, ವಾಟ್ಸಪ್ ಗ್ರೂಪ್ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.